ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ನವರಾತ್ರಿ ಹಬ್ಬದ ಮೊದಲ ದಿನದ ವಿಶೇಷ ವರದಿ ಮದ್ದೂರಿನ ಶ್ರೀ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ನವರಾತ್ರಿ ಹಬ್ಬದ ಮೊದಲ ದಿನದಂದು ಶ್ರೀ ಕಾಶಿ ವಿಶಾಲಾಕ್ಷಿ ದೇವಿ ಅಮ್ಮನವರಿಗೆ ವಿಶೇಷ ಅರಿಶಿನ ಅಲಂಕಾರ ಹಾಗೂ ಪೂಜೆ ಸಮಸ್ತ ಎಲ್ಲ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು ಆಯುಧ ಪೂಜೆ ವಿಜಯದಶಮಿಯ ಶುಭಾಶಯಗಳು ಈ ಒಂದು ನಮ್ಮ ನಾಡಹಬ್ಬ ಎಲ್ಲರಿಗೂ ವಿಶೇಷವಾಗಿರತಕ್ಕಂಥ ಅನುಗ್ರಹವನ್ನು ಉಂಟು ಮಾಡಲಿ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಎಲ್ಲರಿಗೂ ಲಭ್ಯವಾಗಲಿ ಎಲ್ಲರ ಮನೆಯಲ್ಲೂ ಧನ ಕನಕ ವಸ್ತು ವಾಹನ ಐಶ್ವರ್ಯ ಉನ್ನತವಾಗಿರತಕ್ಕಂಥ ಆರೋಗ್ಯ ದೀರ್ಘವಾಗಿರತಕ್ಕಂಥ ಆಯುಷು ಎಲ್ಲವನ್ನು ಆ ಜಗನ್ಮಾತೆ ಕರುಣೆ ಮಾಡ್ತಾ ಈ ನವರಾತ್ರಿಯಲ್ಲಿ ಎಲ್ಲರೂ ಸಹ ವಿಶೇಷವಾಗಿ ಅಮ್ಮನವರ ಕ್ಷೇತ್ರಕ್ಕೆ ಹೋಗಿ ಅಮ್ಮನವರ ಅನುಗ್ರಹವನ್ನು ಪಡೆಯಿರಿ ನಿಮ್ಮ ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ದೇವಿಯ ಆರಾಧನೆ ಮಾಡಿ ಕುಂಕುಮ ಅರ್ಚನೆ ಮಾಡಿ ಗೋಧೂಳಿ ಸಮಯದಲ್ಲಿ ಅಮ್ಮನವರಿಗೆ ವಿಶೇಷವಾಗಿರತಕ್ಕಂಥ ಕ್ಷಿಣ ಹಾಲಿನ ನೈವೇದ್ಯವನ್ನು ಮಾಡಿ ಆ ಜಗನ್ಮಾತೆಯ ಅನುಗ್ರಹವನ್ನು ಪಡೆಯಿರಿ ಯಾವುದೇ ದೋಷಾದಿಗಳದ್ದು ಪರಿಹಾರ ಆಗಿ ದಾರಿದ್ರ್ಯಗಳು ಏನೇ ಇದ್ರೆಲ್ಲವೂ ಪರಿಹಾರ ಆಗಿ ಅಮ್ಮನವರ ಅನುಗ್ರಹ ಸಿಗುತ್ತೆ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭ ಮಸ್ತು

ವಿಶೇಷವಾಗಿರ್ತಕ್ಕಂಥ ಭಕ್ತಾದಿಗಳಿಗೆ ನಮಸ್ಕಾರ ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ ಏನಿವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂಥ ನವರಾತ್ರಿ ಪ್ರಾರಂಭ ಆಗಿದೆ ನಮ್ಮ ನಾಡ ಹಬ್ಬ ದಸರಾ ಈ ಒಂದು ನವರಾತ್ರಿ ಹಬ್ಬ ಪ್ರಾರಂಭ ಆಗಿದೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಪ್ರಥಮ ದಿವಸ ಶೈಲಪುತ್ರಿಯ ಈ ಒಂದು ಪ್ರಥಮ ದಿವಸ ಬಹಳ ವಿಶೇಷವಾಗಿರತಕ್ಕಂಥದ್ದು ಹಾಗೂ ಮದ್ದೂರಿನ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶಾಲಾಕ್ಷಿ ಅಮ್ಮನವರಿಗೆ ವಿಶೇಷ ಅರಿಶಿನದ ಅಲಂಕಾರ ಮಾಡಿರ್ತಕ್ಕಂಥ ಈ ಒಂದು ಶುಭ ದಿವಸ ನವರಾತ್ರಿಯ ಈ ಪ್ರಥಮ ದಿವಸ ಎಲ್ಲರಿಗೂ ಆ ವಿಶಾಲಾಕ್ಷ ದೇವಿ ಅನುಗ್ರಹವನ್ನು ಮಾಡಲಿ ನವರಾತ್ರಿಯಲ್ಲಿ ಹತ್ತು ದಿವಸನು ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರತಿನಿತ್ಯ ಒಂದೊಂದು ಅಲಂಕಾರ ಸಂಜೆ ಐದೂವರೆ ನಂತರ ಎಲ್ಲ ಮಹಿಳಾ ಮಂಡಳಿ ವತಿಯಿಂದ ವಿಶೇಷವಾಗಿ ಲಲಿತ ಸಹಸ್ರನಾಮ ದೇವಿ ಪಾರಾಯಣ ಎಲ್ಲಾ ಥರ ದೇವತಾ ಕುಂಕುಮಾರ್ಚನೆ ಶಿವ ಪಾರ್ವತಿ ಉತ್ಸವ ರಾತ್ರಿ ಎಂಟು ಗಂಟೆಗೆ ವಿಶೇಷವಾಗಿ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಇದೆ ಇವತ್ತೇನು ಮೂರನೇ ತಾರೀಕು ನವರಾತ್ರಿ ಪ್ರಾರಂಭ ಆಗಿದೆ ಗುರುವಾರ ಹನ್ನೆರಡನೇ ತಾರೀಕು ಶನಿವಾರದವರೆಗೂ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಆಧ್ಯಾತ್ಮಿಕ ಕಾರ್ಯಕ್ರಮ ಸಂಜೆ ಐದೂವರೆಯಿಂದ ಎಂಟೂವರೆ ಒಂಬತ್ತು ಗಂಟೆವರೆಗೂ ಧಾರ್ಮಿಕ ಕಾರ್ಯಕ್ರಮಗಳು ದೇವಾಲಯದಲ್ಲಿ ನಡೆಯುತ್ತೆ ಇನ್ನೊಂದು ವಿಶೇಷ ಸೂಚನೆ ಏನಂದ್ರೆ ಆರನೇ ತಾರೀಕು ಏಳನೇ ತಾರೀಕು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಈ ಇಷ್ಟು ದಿವಸ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಸಂಜೆ ಆರು ಗಂಟೆ ನಂತರ ಆರನೇ ತಾರೀಕು ಭರತನಾಟ್ಯ ನೃತ್ಯ ಕಾರ್ಯಕ್ರಮ ಸಂಗೀತ ಕಾರ್ಯಕ್ರಮ ಇದೆ ಏಳನೇ ತಾರೀಕು ಸಾಗರ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ಇದೆ ಇನ್ನು ಎಂಟನೇ ತಾರೀಕು ದುರ್ಗಾದೇವಿಯ ಕುರಿತು ಒಂದು ಹರಿಕತೆ ವಿಶೇಷವಾಗಿ ಈ ಇದೆ ಇನ್ನು ಒಂಬತ್ತನೇ ತಾರೀಕು ಸಹ ಒಂದು ಭರತನಾಟ್ಯ ಕಾರ್ಯಕ್ರಮ ಇದೆ ಹತ್ತನೇ ತಾರೀಕು ಎಲ್ಲರ ಗಮನ ಸೆಳೆಯುವ ನವದುರ್ಗಿ ವೇಷಭೂಷಣ ಕಾರ್ಯಕ್ರಮ ಇದೆ ರಾತ್ರಿ ಏಳುವರೆ ನಂತರ ಈ ವಿದ್ಯುತ್ ದೀಪಾಲಂಕಾರದ ಒಂದು ಅಲಂಕೃತವಾಗಿರತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ನವದುರ್ಗಿಯ ವೇಷಭೂಷಣ ಕಾರ್ಯಕ್ರಮ ಕಾಶಿ ವಿಶ್ವನಾಥ ದೇವಸ್ಥಾನ ನಡೀತಾ ಇದೆ ನವದುರ್ಗಿಯರು ವೇಷಭೂಷಣ ಹಾಕೊಂಡು ಬಹಳ ಅದ್ಭುತವಾಗಿ ನೃತ್ಯವನ್ನು ಮಾಡ್ತಾರೆ ಇವೆಲ್ಲ ಕಾರ್ಯಕ್ರಮಕ್ಕೂ ಭಗವಂತನ ಆಶೀರ್ವಾದ ಬೇಕು ಎಲ್ಲರ ಸಹಕಾರ ಬೇಕು ಎಲ್ಲ ಭಕ್ತಾದಿಗಳು ಆಗಮಿಸಿ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭಮಸ್ತು ಎಲ್ಲರಿಗೂ ಶುಭವಾಗಿ